ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Manjesh M Achar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Manjesh M Achar YouTube channel. ನಂದು ಹಿಂದಿನ ವಿಡಿಯೋದಲ್ಲಿ ಚಿಕ್ಕಮ್ಮನ ಉತ್ಸವ ಎಲ್ಲ ಹೇಗಾಯ್ತು ಅಂತ ತೋರಿಸಿದೆ. ಈಗ ದೊಡ್ಡಮ್ಮನ ಉತ್ಸವ, ಚಿಕ್ಕಮ್ಮನ ಉತ್ಸವ ಆಗಿ ಮಾರನೆಗೆ ನಮ್ಮ ಊರಲ್ಲಿ ದೊಡ್ಡಮ್ಮನ ಉತ್ಸವ ಆಚರಿಸ್ತಾರೆ. ಎರಡನ್ನೂ ಬನಶಂಕರಮ್ಮನೆ, ಆದ್ರೆ ಒಂದಿನ ಚಿಕ್ಕಮ್ಮನ ಉತ್ಸವ ಅಂತ ಮತ್ತೆ ಒಂದಿನ ದೊಡ್ಡಮ್ಮನ ಉತ್ಸವ ಅಂತ ಆಚರಿಸ್ತಾರೆ. ನಾವ್ ಇದನ್ನ ಬೆಳಿಗ್ಗೆನೆ ರೆಡಿ ಮಾಡ್ದೋ. ನೋಡಿ, ರೆಡಿ ಮಾಡೋಕ್ಕಿಂತ ಮುಂಚೆ ಹೀಗೆ ಕಾಣಿಸ್ತಿತ್ತು. ಹೂವು ಎಲ್ಲ ಇನ್ನೂ ಹಾಕಿರ್ಲಿಲ್ಲ, ಹೂವು ಎಲ್ಲ ಸಂಜೆನೆ ತಂದಿದ್ರು. ನೋಡಿ, ಹೂವು ಎಲ್ಲ ರೆಡಿ ಇದೆ, ದೇವರು ರೆಡಿ ಇದೆ. ಆದ್ರೆ ಇದನ್ನ ಹೊರಲ್ಲ, ರಥದಲ್ಲಿ ಮೆರವಣಿಗೆ ಮಾಡ್ತಾರೆ. ಆದ್ರಿಂದ ರಥ ಬರೋ ತನಕ ನಾವು ವೆಯ್ಟ್ ಮಾಡ್ಲೇಬೇಕು. ರಥದ ಒಳಗಡೆ ಇಟ್ಮೇಲೆ ಇದಕ್ಕೆ ಅಲಂಕಾರ ಮಾಡಕ್ಕೆ, ಹೂವಿನ ಅಲಂಕಾರ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೋಡಿ, ರಥ ಬಂತು ಈಗ. ನೋಡಿ, ಯಾವಾಗ್ಲೂ ಅಷ್ಟೇ ಇದನ್ನ ಹೊರಲ್ಲ, ಆ ರಥದಲ್ಲೇ ಮೆರವಣಿಗೆ ಮಾಡೋದು. ಆದ್ರಿಂದ ರಥದೊಳಗಡೆ ಇಡ್ಸಲ್ಲ, ಎತ್ತಕ್ಕಾಗಲ್ಲ ಅಂತ ಅಂದ್ಬಿಟ್ಟು ರಥದಲ್ಲಿ ಇಟ್ಮೇಲೆನೆ ಅಲಂಕಾರ ಸ್ಟಾರ್ಟ್ ಮಾಡೋದು ನಾವು. ಚಿಕ್ಕಮ್ಮನ ಉತ್ಸವ ಮಾಡ್ಬೇಕಾದ್ರೆ ಫುಲ್ ಮಳೆ ಇತ್ತು. ಆ, ಇವತ್ತೇನು ಮಳೆ ಇರ್ಲಿಲ್ಲ, ಎಲ್ಲ ಕ್ಲೀನ್ ಆಗಿ ಆಗಿತ್ತು. ಆ, ಮಳೆ ಏನು ಬಂದಿರಲಿಲ್ಲ. ನೋಡಿ, ಒಳಗಡೆ ಎಲ್ಲ ಕೂರ್ಸಾಯ್ತು, ಹೂವು ಎಲ್ಲ ರೆಡಿ ಇದೆ. ಇನ್ನು ಹೂವ ಮೇಲ್ಗಡೆ ಹೋಗಿ ಅದೆಲ್ಲ ಕಟ್ಟಾದ್ಮೇಲೆ ನಾವು ಹೂವು ಬಿಡಕ್ ಸ್ಟಾರ್ಟ್ ಮಾಡ್ತೀವಿ. ಈ ಸರ್ತಿ ಮಹಾಲಕ್ಷ್ಮಿ ಅಲಂಕಾರ, ಬನಶಂಕರಮ್ಮಂಗೆ ಮಹಾಲಕ್ಷ್ಮಿ ಅಲಂಕಾರ ಮಾಡಿದ್ದು ದೊಡ್ಡಮ್ಮಂಗೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಲಂಕಾರ ಎಲ್ಲ, ತುಂಬಾ ಚೆನ್ನಾಗಿತ್ತು. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಇವ್ರಿಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಅಲಂಕಾರ ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೋಡಿ, ರಥದೊಳಗಡೆ ಎಲ್ಲ ಇಟ್ಟಾಯ್ತು. ಈಗ ನಾವು ಹಿಂದ್ಗಡೆ ಎಲ್ಲ ಕೋಲೆಲ್ಲ ಕಟ್ಕೊಂಡು ಹೂವು ಬಿಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು, ಮತ್ತೆ ಉತ್ಸವನು ಕೂಡ ತುಂಬಾ ಚೆನ್ನಾಗಾಯ್ತು. ವೀರಗಾಸೆ ಕುಣಿತ, ಪೂಜೆ ಕುಣಿತ ಎಲ್ಲ ಇತ್ತು. ಆ, ಮಳೆ ಬರ್ದೇ ಇರೋದ್ರಿಂದ ತುಂಬಾ ಚೆನ್ನಾಗಾಯ್ತು, ಎಲ್ಲ ಮುಗೀತು, ಎಲ್ಲ ಕ್ಲೀನಾಗಿ ಆಗಿತ್ತು. ನೋಡಿ, ಈಗ ಪೂಜೆ ಮಾಡ್ತಾ ಇದ್ರೆ. ಫಸ್ಟ್ ಎಲ್ಲ ಪೂಜೆ ಮಾಡಿ ಅಮ್ಮಂಗೆ, ಆಮೇಲೆ ವೀರಗಾಸೆಯವರೆಲ್ಲ ಬಂದು ಕುಣಿತ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ ದೇವರು, ತುಂಬಾ ಚೆನ್ನಾಗಿ ಬಂದಿತ್ತು ಅಲಂಕಾರ. ಎಲ್ಲಾರ್ಗು ಒಳ್ಳೇದ್ ಮಾಡಮ್ಮ ಅಂತ ಬೇಡ್ಕೊಂಡು. ನೋಡಿ, ಎಷ್ಟ್ ಚೆನ್ನಾಗಿ ಬಂದಿದೆ ಅಲಂಕಾರ, ತುಂಬಾ ಚೆನ್ನಾಗಿತ್ತು. ಇಲ್ಲಿಂದ ವೀರಗಾಸವರೆಲ್ಲ ಬಂದು ಪೂಜೆ ಕುಣಿತದೆಲ್ಲ ಬಂದು ಇಲ್ಲೊಂದ್ ಸ್ವಲ್ಪ ಹೊತ್ತು ಒಂದ್ ಸ್ವಲ್ಪ ಹೊತ್ತೆಲ್ಲ ಡ್ಯಾನ್ಸ್ ಮಾಡಿ ಆಮೇಲೆ ಅಲ್ಲೋಗಿ ಆ ದೇವಸ್ಥಾನದ ಮುಂದೆ ಎಲ್ಲ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿಂದ ಇದೂನು ಅಷ್ಟೇ, ಈ ರಥನೂ ಅಷ್ಟೇ, ಡೈರೆಕ್ಟ್ ದೇವಸ್ಥಾನದ ಹತ್ರ ಹೋಗಿ ಅಲ್ಲೆಲ್ಲ ಪೂಜೆ ಮುಗಿಸಿ ಆಮೇಲೆ ಊರಲ್ಲಿ ಮೆರವಣಿಗೆ ಇರುತ್ತೆ. ನೋಡಿ, ಹೂವು ಎಲ್ಲ ಹಾಕಾಯ್ತು, ಪೂಜೆ ಎಲ್ಲ ಮುಗೀತು. ಈಗ ವೀರಗಾಸೆಯವ್ರು ಬರ್ತಾರೆ. ಆ ವೀರಗಾಸೆ ಎಂಟ್ರಿ ಈಗ. ನೋಡಿ, ಎಲ್ಲ ರೆಡಿ ಆಗಿದ್ದಾರೆ. ನೋಡಿ, ಎಲ್ಲ ರೆಡಿಯಾಗಿ ಫುಲ್ ಫಿನಿಶ್ ಆಗಿದೆ. ಮಳೆ ಇರ್ಲಿಲ್ಲ, ಅದಕ್ಕೆ ತುಂಬಾ ಚೆನ್ನಾಗಾಯ್ತು. ಆ ಚಿಕ್ಕಮ್ಮನ ಉತ್ಸವ ದಿನ ತುಂಬಾ ಮಳೆ, ದೊಡ್ಡಮ್ಮನ ಉತ್ಸವ ದಿನ ಮಳೆ ಇರ್ಲಿಲ್ಲ. ಅಲಂಕಾರ ಎಲ್ಲ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಪೂಜೆ ಎಲ್ಲ ಮುಗೀತು.
ವರ್ಷಕ್ಕೊಂದ್ಸರಿ ಮಾಡುವಂತ ಹಬ್ಬ ಚಿಕ್ಕಮ್ಮನ ಉತ್ಸವ ಮತ್ತೆ ದೊಡ್ಡಮ್ಮನ ಉತ್ಸವ. ನಮ್ಮೂರಲ್ಲಿ ಇದೆ ಗ್ರ್ಯಾಂಡ್ ಆಗಿ ಮಾಡೋದು ಹಬ್ಬ, ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡಿ ಈಗ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿಂದ ವೀರಗಾಸೆ ಅವರೆಲ್ಲ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕುಣಿದು ಆಮೇಲೆ ರಂಗದಲ್ಲಿ ಹೋಗಿ ರಂಗದಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ಕುಣಿತಾರೆ. ತಿರ್ಗಾ ಅಲ್ಲೆಲ್ಲ ಒಂದ್ ಸ್ವಲ್ಪ ಹೊತ್ತು ಮಂಡಲ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಮುಂದಾದ್ಮೇಲೆ ಊರ ಊರೊಳಗಡೆ ಎಲ್ಲ ಮೆರವಣಿಗೆ ಇರುತ್ತೆ. ನೋಡಿ ವೀರಗಾಸೆ ಅವ್ರು ಬರ್ತಾ ಇದ್ದಾರೆ ಈಗ. ಇಲ್ಲಿಂದ ಎಂಟ್ರಿ ಕೊಟ್ಟು ತಿರ್ಗಾ ಅಲ್ಲೋಗಿ ಡ್ಯಾನ್ಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿತ್ತು ವೀರಗಾಸೆ ಕುಣಿತ ಎಲ್ಲ ಚೆನ್ನಾಗಿತ್ತು, ಪೂಜೆ ಕುಣಿತನೂ ಚೆನ್ನಾಗಿತ್ತು ನೋಡಿ.
ನೋಡಿ, ಇವರು ಇಲ್ಲೇ ರಂಗದಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನಾವು ಹೋಗಿ ದೇವಸ್ಥಾನದ ಹತ್ರ ಹೋಗಿ ಆ, ಅಲ್ಲಿ ಪೂಜೆ ಮಾಡಿ ಬರ್ತೀವಿ, ರಿಟರ್ನ್ ಬರ್ತೀವಿ. ಫಸ್ಟು ಬನಶಂಕರಮ್ಮಂದು ದೇವಸ್ಥಾನದ ಹತ್ರ ಹೋಗಿ ಅಲ್ಲೆಲ್ಲ ಮಹಾಮಂಗಳಾರತಿ ಎಲ್ಲ ಮಾಡಿ ಆಮೇಲೆನೆ ರಿಟರ್ನ್ ಬರೋದು. ನೋಡಿ, ದೇವರು ಇದೇ ಬನಶಂಕರಮ್ಮನ ದೇವಸ್ಥಾನ. ನಂದು ಹಿಂದಿನ ವಿಡಿಯೋದೆಲ್ಲ ತೋರಿಸಿದೆ. ಫಸ್ಟ್ ಇಲ್ಲಿ ಪೂಜೆ ಮಾಡಾದ್ಮೇಲೆ ನೋಡೋದು. ನೋಡಿ, ಇದು ನೆನ್ನೆ ಮಾಡಿದ ದೇವರು ಇಲ್ಲೇ ಇಟ್ಟಿರ್ತಾರೆ. ಇದು ಚಿಕ್ಕಮ್ಮನ ಉತ್ಸವ, ಈಗಿರೋದು ದೊಡ್ಡಮ್ಮನ ಉತ್ಸವ. ನೋಡಿ, ಇದು ನಿನ್ನೆ ತೋರಿಸಿದ್, ನಂದು ಹಿಂದಿನ ವಿಡಿಯೋದಲ್ಲಿ ಇದೆ ಈ ಉತ್ಸವ ಎಲ್ಲ ಹೆಂಗಾಯ್ತು ಅಂತ. ಆ ವಿಡಿಯೋ ಏನಾದ್ರು ಮಿಸ್ ಮಾಡಿದ್ರೆ ಅದನ್ನು ನೋಡಿ, ಅದನ್ನು ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಲಂಕಾರ. ಇಲ್ಲೆಲ್ಲ ಪೂಜೆ ಮಾಡಿ, ಇಲ್ಲೆಲ್ಲ ಪೂಜೆ ಮುಗಿಸಿ, ದೊಡ್ಡಮ್ಮನಿಗೆಲ್ಲ ಪೂಜೆ ಮಾಡಿ, ಆಮೇಲೆ ಆ, ಇಲ್ಲಿಂದ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಊರೊಳಗಡೆ ಎಲ್ಲ ಮೆರವಣಿಗೆ ಇರುತ್ತೆ, ಊರೊಳಗಡೆ ಎಲ್ಲ ಪೂಜೆ ಇರುತ್ತೆ. ನೋಡಿ, ಈಗ ಡೈರೆಕ್ಟ್ ರಂಗದ ಹತ್ರ ಹೋಗುತ್ತೆ. ಇಲ್ಲಿಂದ ಮುಗಿಸಿ ರಂಗದ ಹತ್ರ ಹೋಗಿ ಅಲ್ಲಿಂದ ಊರೊಳಗಡೆ ಎಲ್ಲ ಮೆರವಣಿಗೆ ಇರುತ್ತೆ.
ಈ ವರ್ಷದ ದೊಡ್ಡಮ್ಮನ ಉತ್ಸವ ಮುಗೀತು. ಇನ್ನು ಮುಂದಿನ ವರ್ಷ ಭೇಟಿಯಾಗುವ. ನೋಡಿ, ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ನಮಸ್ಕಾರ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಬೇಗನೆ ಕೆಲ್ಸಕ್ಕೆ ಹೋಗ್ಬೇಕು. ನಾಳೆ ರಜಾ ಹಾಕಿಲ್ಲ, ಇವತ್ತು ಮಾತ್ರ ರಜಾ ಹಾಕಿರೋದು. ಬಾಯ್ ಬಾಯ್, ಸಿಗುವ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಬೆಳಗ್ಗೆ ಎದ್ದು ಈಗ ಹೊರಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.